ಆಗಿದೆ.
ಹಾ.
ಒಳ್ಳೆ ಹೆಂಗಸ್ರೆಲ್ಲ ಬೀದಿಲಿ ನಿಂತವ್ರೆ, ಕೆಟ್ಟ ಹೆಂಗಸ್ರೆಲ್ಲ ಅವ್ರ ಹುಡುಕ ಹೋಯ್ತವ್ರೆ ಗೊತ್ತಾ?
ಹಾ,
ಫ್ರೀ ಬಿಟ್ಟ ಅವನು, ಫ್ರೀ ಬಿಟ್ಟ ಏನ್ ಪ್ರಯೋಜನ? ಕಾಲೇಜ್ ಹುಡುಗರ್ಗಿಲ್ಲ, ಹುಡುಗಿರ್ಗಿಲ್ಲ, ಎಲ್ಲ ಡೌವಾಡ್ಕೊ ಡೌವಾಡ್ಕೊ ಹೋಯ್ತವ್ರೆ. ಆಮೇಲೆ ಎಲ್ಲೆಲ್ಲಿ ನಿಂತಿರ್ತಾರೆ ಅಲ್ಲಿ ಅಲ್ಲಿಗೆಲ್ಲ ಬಾಂಬ್ ಮಾಡ್ತಾವ್ರೆ. ಯಾಕೆ ಮಾಡ್ತಾವ್ರೆ? ಬಾಂಬ್ ಯಾಕ್ಲ ಮಾಡ್ತಾವ್ರೆ? ಅಲ್ಲಿ ಕೂತಿದ್ದವ್ರಿಗೆ ಇಲ್ಲಿ ಕೂತಿದ್ದವ್ರಿಗೆಲ್ಲ ಬಾಂಬ್ ಮಾಡ್ತಾವ್ರೆ. ಕುಡಿ ಎಂಡ ಕುಡಿದ್ ಬಿಡ್ಸ್ಬೇಕು, ನಮ್ ಸರ್ಕಾರ ಸರಿಯಾಗಿರ್ಬೇಕು ಅಂದ್ರೆ. ಎಂಡ ಕುಡಿದ್ಬಿಟ್ಟು ಬಂದು ಎಡ್ತಿರ್ ಕುಯ್ತಾವ್ರೆ, ಕೊಲೆ ಮಾಡ್ತಾವ್ರೆ. ಕೂತ್ ಬುತ್ತಿ ಕಟ್ತಾನೆ, ಯಾರೆಲ್ಲ ಕೇಳ್ತಾರೆ? ಮೊನ್ನೆ ಬೂ ಕೂದಿ ಎಡ್ತಿ ಮಕ್ಕಳನ್ನೆಲ್ಲ ಬುತ್ತಿ ಕಟ್ತನಲ್ಲ, ಯಾವನ್ ಕೇಳ್ತಾವ್ನೆ? ನಾವ್ ಜಾಡ್ ಮಾರಿರ್ ಕೆಲಸ ಮಾಡ್ಕೊಂಡು ಉಣ್ತಾವಿ, ಅವ್ರು ಎಪ್ಪೆಟ್ ಹೊತ್ತಿಸ್ಕೊಬಿಟ್ಟು ಮಂಗ್ ಮಂಗೆಲ್ಲ ಚೈನ್ ಹಾಕೋತಿರ್ತಾವ್ರೆ. ಇಲ್ಲ ಯಾರು ಸಿದ್ದರಾಮಯ್ಯ ಎಡ್ತಿ ಬಗ್ಗೆ ಆಯ್ತಾಳ, ಸಿದ್ದರಾಮಯ್ಯ ಬಗ್ಗೆ ಆಯ್ತಾನ? ಯಾ ಏನ್ ಫ್ರೀ ಮಾಡಿದ್ರು ಬಸ್ಸ? ಕರೆಂಟ್ ಬಿಲ್ಲು ನಾನು ಒಬ್ಳಿಗೆ ನೂರ ಮೂವತ್ತು ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದ್ದೀನಿ. ನೀರ್ ಬಿಲ್ಲು ನಾನು ಇಬ್ಬ ಒಬ್ಳಿಗೆ ಇನ್ನೂರು ರೂಪಾಯಿ ನೀರ್ ಬಿಲ್ ಕಟ್ತಾ ಇದ್ದೀನಿ. ಆಮೇಲೆ ರೋಡಲ್ಲಿ ನೀರೇ ಬರೋದಿಲ್ಲ, ಆ ನೀರ್ಗೆ ಐನೂರು ರೂಪಾಯಿ ಹಾಕವ್ರೆ, ಆ ಮೋರಿಗೆ ಐನೂರು ರೂಪಾಯಿ ಹಾಕವ್ರೆ. ಮೋರಿ ಹತ್ತು ವರ್ಷಕ್ಕೆ ಒಂದ್ಸತಿ ಕ್ಲೀನ್ ಮಾಡೋದು. ಡೈಲಿ ತಿಂಗ್ ತಿಂಗಳ ಮೋರಿಗೆ ಹಾಕ್ತಾರಲ್ಲ, ಏನ್ ಸಮಾಚಾರ? ಯಾಕೆ ಹಾಕ್ತಾರೆ ನೀರ್ ಬಿಲ್ಲ? ಮೋರಿಗೆ ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ಮೋರಿನ ಕ್ಲೀನ್ ಮಾಡ್ತಾರ? ಎಲ್ಲ ಮಾಡವ್ನೆ, ಕೆಲ್ಸಕ್ಕೆ ಬರ್ದೇ ಇರುವ ಐಕುಳ್ಗೊಳಗ್ ಬಡವ್ರ ಬಗ್ಗರ್ಗೆ ಎಲ್ಲ ಈಗ ಸ್ಕೂಲ್ ಮಕ್ಳು ಕಟ್ತೇನೆ ಕಾಯ್ಕೊ ಕೂತಾರಲ್ಲ, ಅರವತ್ ಸಾವಿರ ಎಪ್ಪತ್ ಸಾವಿರ ಕಟ್ಬೇಕು. ಫ್ರೀ ಸ್ಕೂಲ್ಗಳಿಗೆ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಮಾಡ್ಬೇಕಾಯ್ತು ಅವ್ರನ್ನ. ಯಾಕೆಲ್ಲ ಇಲ್ಲಿ ದುಡಿಬೇಕು, ಅಲ್ಲಿ ತಗೊಂಡ್ ಮಕ್ಳುಗಳಿಗೆ ಹಾಕ್ಬೇಕು. ಸಾಯಂಕಾಲ ಉಣ್ಣೋರು ಇರ್ತಾರೆ, ಉಣ್ದೇರೋರು ಇರ್ತಾರೆ. ಎಲ್ಲ ಇಲಿ ಔಷಧಿ ಸುರಿತೀವಲ್ಲ, ಅದ್ ತಗೋ ಗೋರ್ಕೊ ಉಣ್ತಾವ್ರೆಲ್ಲ. ಅವ್ರಿಗೆಲ್ಲ ಏನ್ ಸಿದ್ದರಾಮಯ್ಯ ಊಟ ಕೊಟ್ಟವನ? ಅಕ್ಕಿ ಬೆಳೆ ಹೆಚ್ಚಿಸ್ಬಿಟ್ಟವನೆ, ಫ್ರೀ ಬಸ್ ಮಾಡವನೆ, ಫ್ರೀ ಎಲ್ಲಾರು ತಿರುಗಿ ಗಂಡದಿರೆಲ್ಲ ಇಟ್ಟಿಲ್ಲ ಸಾಯ್ತಾವ್ರೆ. ಫ್ರೀ ಮಾಡ್ಬಿಟ್ಟವನು, ನನಗೂ ಹೇಳ್ಕೊತಾವ್ನಿ ಫ್ರೀ ಮಾಡ್ದ, ಗಂಡದಿರೆಲ್ಲ ಊಟ ಇಲ್ಲ ಅಂತ ಸಾಯ್ತಾವ್ರೆ. ಏನ್ ಮಾಡ್ಬೇಕು? ಹಾ, ಎಲ್ಲ ನಾನು ಒಳ್ಳೆಯವರು ಒಳ್ಳೆ. ಈಗ ನಿಮ್ಮ ಹೆಂಡತಿ ಮನೇಲವಳೆ, ಬೀದಿಲ್ ಬರೋರು ಯಾರು? ನಿಮ್ಮ ಹೆಂಡತಿನೇ ಬೀದಿ ಬರ್ತಾಳೆ. ಒಳ್ಳೆಯವ್ರಿಗೂ ಕೆಟ್ಟವ್ರಿಗೆ ಎಲ್ಕ ಬೋಗ್ಲ, ಇತಿಕಾರಿಯ ಗೇಯರ್ಗೂ ಬೋಗ್ಲ, ಗೇಯ್ದಾರವ್ರಿಗೂ ಬೋಗ್ಲ. ಅದೇ ಫ್ರೀ ಮಾಡ್ಬೇಕಾಯ್ತು ಬಸ್. ಯಾವನಾರು ಕೇಳಿದ್ರೆ ಫ್ರೀ ಮಾಡು ಅಂತ? ಯಾವನು ಫ್ರೀ ಮಾಡು ಅಂತ ಕೇಳಲಿಲ್ಲ, ಕರೆಂಟ್ ಫ್ರೀ ಮಾಡು ಅಂತ ಕೇಳಲಿಲ್ಲ, ಕಮ್ಮಿ ಮಾಡು ಅಂತ ಕೇಳ್ದು. ಫ್ರೀ ಫ್ರೀ ಮಾಡೋಕೆ ಅವ್ರಪ್ಪನ ಮನೆ ದುಡ್ಡ, ನಮ್ಮಪ್ಪನ ಮನೆ ದುಡ್ಡ? ನಾವು ದುಡ್ದು ನಮ್ಮ ಹತ್ರ ಹಾಕ್ತೀವಿ, ಕಂದಾಯ ಕಟ್ಬೇಕು. ಒಂದ್ ಕುಂಟೆ ಜಮೀನ ಸೈನ್ ಮಾಡಿಸ್ಕೋಬೇಕು ಅಂದ್ರೆ ಮೂರ್ ಸಾವಿರ ಹದಿನೈದು ಸಾವಿರ ಕಟ್ಬೇಕು. ಯಾಕೆ ಮೂರ್ ಲಾಕ್ ಒಂದ್ ಎರಡ್ ಕುಂಟೆ ಜಮೀನ್ ಮಾಡಿಸ್ಕೋಬೇಕು ಖಾತೆ ಅಂದ್ರೆ ಹದಿನೈದು ಸಾವಿರ ಕಟ್ಬೇಕು. ಯಾಕೆ? ನಮ್ ದುಡ್ಡು ತಗೋಗವ್ರೆ ಅದೇ ಮೇಲೆ ಸುರಿಬೇಕು. ನಾವು ದುಡ್ದಿ ದುಡ್ದಿ. ಹಾ, ಯಾವ ನನ್ ಮಗ ನಮ್ಗೆ ಐದೈದು ಸಾವಿರ ಕೊಟ್ಟಿರೋ ಸುಳೆ ಮಗ ಕರ್ಕೊಬ, ಬೋಳಿ ಮಗ ಅವ್ನು ಯಾವ ಕರ್ಕೊಬ, ನಮ್ಮ ಕೊಟ್ಟಿರ ನಮ್ಮ ಹೆಬ್ಬೆಟ್ಟು ಹೊತ್ತಿಸ್ಕೊಂಡು ನಮ್ಗೆ ಎಷ್ಟು ನೀರು ಕುಡಿಸ್ತಾರ ನೋಡು. ಇವ್ರಿಗೆ ಓಟ್ನೇ ಹಾಕ್ಬೇಡ್ದಿನು.
ಯಾಕೆ ಬೇಡ.
ಇವ್ರು ಓಟ್ ಹಾಕಿಸ್ಕೊಕೆ ಜಗಳ ಕಾಯಿರಿ. ಕಾಲೇಜ್ಗೆ ಹೋಗಿದ್ದೋ, ಹುಡುಗಿ ಪ್ರೀತಿಸಿದೋ, ಹುಡುಗ್ರ ಹತ್ರಕ್ಕೆ ಹೋಗಿದ್ದೋ ಅಂತೆಲ್ಲ ಮಾತಾಡ್ತಾರ ಓಟ್ ಹಾಕಿಸ್ಕೊಂಡು. ಅವ್ರು ದೊಡ್ಡ ದೊಡ್ಡ ಸಾವ್ಕಾರಗಳು, ನಮ್ಮಂತವ್ರು ಮಾತಾಡ್ಬೇಕು. ಥರ್ಡ್ ಕ್ಲಾಸ್ ಜನ, ಒಳ್ಳೆ ಜನ ಅಲ್ಲ ಅವೆಲ್ಲ ಮಾತಾಡೋದು. ಹೇಳು, ನಾವು ಗೇಯ್ಕೋ ಗೇಯ್ಕೋ ತಿಂತಾ ಇರೋದು. ಹತ್ತು ರೂಪಾಯಿ ಈಗ ಒಂದೂವರೆ ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ, ಎಪ್ಪತ್ತು ರೂಪಾಯಿ ಗೇಯ್ತಾವಿಲ್ಲಿ. ಸಿದ್ದರಾಮಯ್ಯ ಕೋಟಿ ಅವ್ರಿಗೆ ಅವ್ರಿಗೆ ಐದು ಕೋಟಿ ಕೊಟ್ಟವ್ರು, ಇವ್ರಿಗೆ ಐದು ಕೋಟಿ ಕೊಟ್ಟು, ನಮ್ ಬಡವ್ರಿಗೆ ಏನ್ ಕೊಟ್ಟವನೆ? ಗೆದ್ದಾತಾನೆ. ಮನ್ ಮನೆ ತಕ್ ಬಂದು ಏನಾರ ಸತ್ತಿ ಸತ್ತಿದಿರ ಬದುಕಿದಿರ ಅಂತ ಕೇಳಿದ್ನ? ಯಾವನು ಕೇಳಲಿಲ್ಲ. ಡಿ ಕೆ ಶಿವಕುಮಾರ್ ಬಂದ್ ಕೇಳಿದ್ನ? ಯಾವನು ಬಂದ್ ಕೇಳಲಿಲ್ಲ ನಮ್ಮನ್ನ. ಉಂಡಿದಿರಾ ತಿಂದಿದ್ದೀರಾ? ಹಾಲ್ಗೆ ಅಲ್ಲಿ ಹದಿನೈದು ರೂಪಾಯಿ ಇಪ್ಪತ್ತೆರಡು ರೂಪಾಯಿ, ಮೊಸರು ಐವತ್ತು ರೂಪಾಯಿ ಒಂದು ಅರ್ಧ ಲೀಟ್ರು. ಯಾವನ್ ಕೊಡ್ತಾನೆ? ನಾವ್ ಅದ್ ಮೊಸರು ತಂದು ಉಣ್ಣಕ್ಕೂ ನಮ್ಗೆ ಹೋಗ್ತಿಲ್ಲ ಗೊತ್ತಾ? ಸಿದ್ದರಾಮಯ್ಯ ಟಿವಿ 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 ಇದ್ರಾಗ ಕೂತ್ಬಿಟ್ಟು ನಾವು ಚೇರ್ ಹಾಕೊಂಡ್ಬಿಟ್ಟು.
ಹಾ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಕೈ ಹಿಂಗ್ ಎರಡು ಬೆಳ್ಳಿಂಗ್ ಅನ್ಬಿಟ್ರೆ ಆಗೋಯ್ತಾ? ಇಲ್ಲೆಲ್ಲ ಬಂದು ವಿಚಾರಿಸ್ಬೇಕು, ಯಾರು ಬದುಕಿದ್ದೀರಾ ಸತ್ತಿದ್ದೀರಾ ಏನ್ರಪ್ಪ ಆದ್ರಿ, ಏನ್ ಹೋದ್ರವ ಏನ್ ಮಾಡಿದ್ರವ ಅಂತ. ಏನ್ ಮಾಡ್ಬೇಡ, ಮೋದಿ ಬರ್ಲಿ ಬಿಡು, ನಮ್ಗೆ ಆಟ ಕಾಟಕ್ಕಾಗಿ ಗುಂಡು ಹೊಡೆದು ಸಾಯ್ದಂಗ ಆಗ್ಲಿ. ಈಗ ಅಲ್ಲೆಲ್ಲ ಕಲ್ಯಾಣ ನಗರದಲ್ಲಿ ಆ ಚಿಂತಾಂಗಡಿ ಗುಂಡಿಟ್ ಸಾಯ್ಸದ್ನಲ್ಲ, ಸಿದ್ದರಾಮಯ್ಯ ಬಂದ್ ಕೇಳಿದ್ನ ಹೇಳು? ಈಗ ಅಲ್ಲಿ ಕೂತ್ರೆ ಮನ್ಗಿಸೋನಲ್ಲ ಅಮ್ಮನ್ನ, ಸಿದ್ದರಾಮಯ್ಯ ಬಂದ್ ಕೇಳಿದ್ನ? ಯಾರನ್ನೋ ಡವ್ ಹೊಡೆದ್ಲಂತೆ, ಅವಳು ಮನ್ಗಿದ್ಲಂತೆ ಸಾಯಿಸ್ಬಿಟ್ರು ಅಂತಾರೆ. ಏನ್ಕೆ ಎತ್ತ ಅಂತ ಡೀಟೇಲ್ ತಿಳ್ಕೊಬೇಕು. ಧರ್ಮ ಕರ್ಮ ವಿಚಾರಣೆ ಮಾಡ್ಬೇಕು ಅಂದ್ರೆ ಬಡವ್ರ ಬಗ್ಗರ ಮೇಲೆಲ್ಲ ತಲೆ ಮೇಲೆಲ್ಲ ಹಾಕುದು. ನಾವ್ ಇರೋಕ್ ಮನೆ ಇಲ್ಲ ನಮ್ಗೆ, ನಮ್ಗೆ ಇರೋಕ್ ಮನೆ ಇಲ್ದೇ ಇರೋರ್ಗೆಲ್ಲ ನಾವು ಮನೆ ಕೊಡ್ ಬಂದೈತಲ್ಲ, ಫ್ರೀ ಬಿಡ್ದಾರ ಬಿಡ್ದೆ ಬಿಟ್ಟು. ಈಗ ಇಂದಿರಾ ಗಾಂಧಿ ಕಾಲದಲ್ಲಿ ಕೊಟ್ರು, ಆ ಕಾಲ ಹೋಯ್ತು ಇಂದಿರಾ ಗಾಂಧಿದು. ಈಗ ಅವ್ರ ಮಕ್ಳು ಬಂದವ್ರು ಏನ್ ಪ್ರಯೋಜನ? ಮಕ್ಳೇನಲ್ಲ ಕೂತಾರ ಡೆಲ್ಲಿ ಒಳಗೆ, ಇಲ್ಲಿ ಬಂದು ಎಲ್ಲ ನೋಡವ್ರ ಯಾರ್ಯಾರ ಕಷ್ಟ ಏನು ಸುಖ ಏನು ಅಂತ? ಯಾರು ಇಲ್ಲ.